ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ದಿನ ಆಗೋಗಿತ್ತು Money Saving ಟಿಪ್ಸ್ನ ಹೇಳಿಬಿಟ್ಟು ನಿಮಗೆಲ್ಲ ತುಂಬ ಕಮೆಂಟ್ಸ್ಗಳು ಕೂಡ ಬರ್ತಾಯಿದ್ವು, ಡಿ ಎಮ್ಸ್ಗಳು ಕೂಡ ಬರ್ತಾಯಿದ್ವು. ಮನಿ ಸೇವಿಂಗ್ಸ್ ಟಿಪ್ಸ್ನ ಹೇಳೋದೇ ಬಿಟ್ಬಿಟ್ರಿ, ಎರಡು ತಿಂಗಳು ಮೇಲಾಯಿತು, ಒಂದು ಟಿಪ್ಸು ನೀವು ಹೇಳಿಲ್ಲ ಅಂತಿದ್ರಿ. ಸೊ ಇವತ್ತು ತಂದಿದ್ದೀನಿ ಅದ್ಭುತವಾದಂತಹ ಏಳು ಟಿಪ್ಸ್. ಸೊ ನಿಮ್ಮ ಹಣವನ್ನು ನೀವು ಉಳಿಸೋದು ಹೇಗೆ? ಟಿಪ್ ನಂಬರ್ ಒನ್ಗೆ ಬರೋಣ. ನೀವು ಏನು ಹಣವನ್ನು ಖರ್ಚು ಮಾಡಬೇಕು ಅಂತ ಇಟ್ಕೊಂಡಿರ್ತೀರ ಅಲ್ವಾ? ಸೊ ಅದನ್ನು ನೀವು ಅವಶ್ಯಕತೆ ಹಾಗೂ ಬೇಡಿಕೆಗಳ ಮಧ್ಯೆ ಮೊದಲನೇದಾಗಿ ನೀವು ವ್ಯತ್ಯಾಸವನ್ನು ತಿಳ್ಕೊಂಡಿರಬೇಕು. ಸೊ ಯಾವ ವಸ್ತು ಬೇಕು ಆ ವಸ್ತು, ಅಥವಾ ಯಾವ ವಸ್ತು ಬೇಡ, ಅದಿಲ್ಲ ಅಂತ ಅಂದರೆ ನಮಗೆ ಜೀವನನೇ ಆಗಲ್ಲ ಅಂತ ಯಾವ ವಸ್ತು ಇರುತ್ತೆ ಅಂಥದನ್ನು ನೀವು ತಗೊಳ್ಳೋದಕ್ಕೆ ಹೋಗಬಾರ್ದು. ಅನ್ವಾಂಟೆಡ್ ಲಕ್ಸುರಿ ಐಟಮ್ಸ್ಗಳನ್ನ ಮನೆಗೆ ತರೋಕ್ಕೆ ಹೋಗಬೇಡಿ. ಹಾಗೆ ಅತ್ಯವಶ್ಯಕತೆಗೂ ಮತ್ತು ಅನಾವಶ್ಯಕತೆಗೂ ತುಂಬ ವ್ಯತ್ಯಾಸ ಇದೆ. ಅವೆರಡನ್ನೂ ನೀವು ತಿಳ್ಕೊಂಡು ಹಣವನ್ನು ಉಪಯೋಗ ಮಾಡ್ಕೊಬೇಕಾಗತ್ತೆ. ಸೊ ಈ ಎರಡು ಡಿಫ್ರೆನ್ಷಿಯೇಟ್ನ ನೀವು ನಿಮ್ಮ ಲೈಫಲ್ಲಿ ಯಾವಾಗ ಕಲ್ತ್ಕೋತೀರಾ ಆವಾಗ ಹಣದ ಕಂಟ್ರೋಲಿಂಗ್ ಸ್ಟೇಟ್ಮೆಂಟ್ ನಿಮಗೆ ಬರುತ್ತೆ, ಗೊತ್ತಾಗುತ್ತೆ. ಸೊ ಇನ್ನು ಟಿಪ್ ನಂಬರ್ ಟೂಗೆ ಬರೋ ಹಾಗಿದ್ರೆ ಸಾಧ್ಯವಾದಷ್ಟು ಕಮ್ಮಿ ಸಾಲ ಮಾಡಿ. ಸೊ ಓನ್ಲಿ ಎಮರ್ಜೆನ್ಸಿ ಇದ್ದರೆ ಮಾತ್ರ ನೀವು ಸಾಲವನ್ನು ಮಾಡಬೇಕು. ಇನ್ ಕೇಸ್ ನೀವು ಸಾಲ ಮಾಡಿದ್ರಿ ಅಂತಲೇ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಬಡ್ಡಿ ಸಾಲ ಮಾಡಿದ್ರಿ, ಆವಾಗ ಏನಾಗುತ್ತೆ ಅಂತಂದರೆ ಇರೋ ಬರೋ ದುಡ್ಡೆಲ್ಲ ಬಡ್ಡಿ ಕಟ್ಟೋಕ್ಕೆ ಆಗುತ್ತೆ. ಸೊ ಸ್ಯಾಲ್ರಿಲಿ ಅಂತ ಉಳ್ಸೋಕ್ಕೆ ಹೋಗ್ತೀನಿ ಅಂತ ಅಂದರೆ ಯಾವುದೂ ಉಳಿಯಲ್ಲ. ಸೊ ಸ್ಯಾಲ್ರಿಲಿ ಉಳಿದೇ ಇದ್ದಾಗ ಏನಾಗುತ್ತೆ ಹೇಳಿ, ನೋ ಸೇವಿಂಗ್ಸ್ ಅಂತ ಆಗೋಗ್ಬಿಡುತ್ತೆ. ಸೊ ನೋ ಸೇವಿಂಗ್ಸ್ ಇದ್ ಅಂತ ಆದರೆ ಏನೂ ಉಳಿಯಲ್ಲ. ಸೊ ಲೈಫಲ್ಲಿ ಝೀರೋ ಆಗೋಗ್ಬಿಡ್ತೀವಿ. ಸೊ ಜಾಸ್ತಿ ಸಾಲ ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ಎಮರ್ಜೆನ್ಸಿ ಇದ್ದರೆ ಮಾತ್ರ ನೀವು ಸಾಲವನ್ನು ಮಾಡಿ. ಇದು ಎರಡನೇ ಟಿಪ್. ಇನ್ನು ಮೂರನೇ ಟಿಪ್ಪು ಅಂತ ಅಂದರೆ ಇಂಪ್ರೂವ್ your self. ನಿಮ್ಮಲ್ಲಿ ಇರುವಂತಹ ಟ್ಯಾಲೆಂಟನ್ನು ನೀವೇ ಉಪಯೋಗ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಮನೆ ಕೆಲಸ ಬರುತ್ತೆ, ಆದ್ರೂ ಕೂಡ ನಮಗೆ ಮೈ ಬಗ್ಸೋಕ್ಕಾಗಲ್ಲ ಅಂತ ಕೆಲಸದವ್ರನ್ನ ಹೈಯರ್ ಮಾಡ್ಕೊಳ್ಳೋದು, ಅವರಿಗೊಂದು ಐದಾರು ಸಾವಿರ ಕೊಡೋದು. ಸೊ ಏನು ಅವಾಗಿನ ಥರ ಐನೂರು ಸಾವಿರಕ್ಕೆಲ್ಲ ಯಾರೂ ಬರಲ್ಲ. ಅದೇ ಓಕೆ, ಐನೂರು ಸಾವಿರ ಅಂತ ಅಂದರೂ ದುಡ್ಡು ದುಡ್ಡೇ ಅಲ್ವಾ. ಇವಾಗೆಲ್ಲ ಮೂರು ಸಾವಿರ ಐದು ಸಾವಿರ ಆ ಥರ ಆಗೋಗ್ಬಿಡುತ್ತೆ. ಸೊ ನಿಮ್ಮಲ್ಲಿ ಇರುವಂತಹ ಏನೇ ಒಂದು ಕಲೆ ಇದ್ರೂ ಕೂಡ ನೀವು ಮಾಡ್ಕೊಬೇಕು, ಇಂಪ್ರೂವ್ ಮಾಡ್ಕೋಬೇಕು, ಅದನ್ನು ಹೊರಗೆ ಚೆಲ್ಲಬೇಕು. ಸೊ ಆವಾಗ ನಿಮ್ಮ ಆರೋಗ್ಯನೂ ಕೂಡ ಹೆಲ್ದಿಯಾಗಿ ಇರುತ್ತೆ, ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಸೊ ಇದನ್ನು ನೀವು ಮೇಯ್ನಾಗಿ ಮಾಡಬೇಕಾಗಿರುವಂತಹ ಕೆಲಸ ಅಂತ ಅಂದರೆ ಇದೆ, ನಿಮ್ಮಲ್ಲಿ ಇರುವಂತಹ ಇಂಪ್ರೂವ್ your self ಅಂತ ಅಂದರೆ ನಿಮ್ಮನ್ನು ನೀವು ಬೆಳವಣಿಗೆ ಮಾಡ್ಕೋಬೇಕು ಎಲ್ಲ ವಿಷಯದಲ್ಲೂ ಅಷ್ಟೇ ಆ್ಯಕ್ಟಿವ್ ಆಗಿ. ಇನ್ನು ಟಿಪ್ ಫೋರು, ಇನ್ನು ನಾಲ್ಕನೇ ಟಿಪ್ಸ್ಗೆ ಬರೋ ಹಾಗಿದ್ರೆ ಬಿಲ್ಡ್ ಎ ಟ್ರ್ಯಾಕ್ ರೆಕಾರ್ಡ್. ಅಂದರೆ ನೀವು ಏನೇನು ಖರ್ಚು ಮಾಡ್ತೀರಾ ಅದನ್ನು ನೀವು ಒಂದು ಕಡೆ ಬರೆದು ಇಟ್ಕೋಬೇಕು. ಇವತ್ತು ಕೊತ್ತಂಬರಿ ಸೊಪ್ಪು ತಂದರೂ ಕೂಡ ಒಂದು ಕಡೆ ಬರೆದಿಡಬೇಕು. ಇನ್ನೊಂದು ನಾಳೆ ಯಾವ್ದಾದ್ರು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ನ ತಂದೆ ಅಂತ ಅಂದರೂ ಕೂಡ ನೀವು ಬರೆದಿಡಬೇಕು. ಯಾಕಂದರೆ ಅಲ್ಲಿ ಒಂದು ನಮ್ಮದು ಟ್ರ್ಯಾಕ್ ರೆಕಾರ್ಡ್ ಸಿಗುತ್ತೆ, ಎಲ್ಲಿ ಎಷ್ಟು ಯಾಕೆ ಖರ್ಚು ಮಾಡ್ತಿದ್ದೀವಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಯಾವುದ್ರಲ್ಲಿ ಹಿಡಿತ ಇಟ್ಕೋಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಇದು ನಮ್ಮ ನಾಲ್ಕನೇ ಟಿಪ್ಸು. ಇನ್ನು ಐದನೇ ಟಿಪ್ಸ್ ಅಂತ ಅಂದರೆ maintain healthy life style. Healthy life style ಹೇಗೆ ಅಂತ ಅಂದರೆ ಸೊಪ್ಪು ತರಕಾರಿಗಳನ್ನ ತಿನ್ನೋದು, ಔಟ್ಸೈಡ್ ಫುಡ್ಡನ್ನು ಅವಾಯ್ಡ್ ಮಾಡೋದ್ರಿಂದ ನಮ್ಮ ಹೆಲ್ತ್ ಹೆಲ್ದಿಯಾಗಿ ಇರುತ್ತೆ. ಹಾಗೆ ಹಾಸ್ಪಿಟಲ್ಗೆ ಹಾಕುವಂತಹ ಅನಾವಶ್ಯಕವಾಗಿ ಹಾಕುವಂತಹ ದುಡ್ಡುಗಳು ಕೂಡ ಕಮ್ಮಿ ಆಗುತ್ತೆ. ಆ ದುಡ್ಡು ಉಳಿಸೋದ್ರಿಂದ ನಾವೇ ಏನಾದರೂ ಪ್ರಾಪರ್ಟಿ, ಅಸೆಟ್ಸ್ ಏನಾದರೂ ಮಾಡ್ಕೊಬೋದು. ಇದು ಐದನೇ ಟಿಪ್. ಇನ್ನು ಆರನೇ ಟಿಪ್ ಆರನೇ ಟಿಪ್ ಏನಪ್ಪ ಅಂತ ಅಂದರೆ ಅಕ್ಕಪಕ್ಕ ಆಗಿರ್ಬೋದು, ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಯಾರಿಗೇ ಆದರೂ ಅಷ್ಟೇ ಫ್ರೀ ಹೆಲ್ಪನ್ನು ಮಾಡಿ. ನಾನು ದುಡ್ಡು ಕೊಡಿ ಅಂತ ಹೇಳ್ತಾ ಇಲ್ಲ. ಇನ್ ಕೇಸ್ ನಿಮ್ಮ ಕೆಲಸಕ್ಕೆ ಅವರಾದರೂ ಅವ್ರ ಕೆಲಸಕ್ಕೆ ನೀವಾದರೂ ಅಂತ ಇಟ್ಕೊಂಡ್ರೆ ಒಳ್ಳೆ ಒಂದು ಫ್ರೆಂಡ್ಶಿಪ್ ಬೆಳೆಯುತ್ತೆ, ದುಡ್ಡು ಕೂಡ ಅಲ್ಲಿ ಎಷ್ಟೊಂದು ಉಳಿಸ್ಬೋದು.